Hi hello welcome back to my new vlog. ನಾವಿವತ್ತು ಸುಂದರವಾದ ಸೂರ್ಯ ಉದಯವಾಗುವಂಥ ದೇವಸ್ಥಾನನ ತೋರಿಸ್ತೀವಿ. ಅದು ತುಂಬ ಚೆನ್ನಾಗಿದೆ, ನೋಡೋಣ ಬನ್ನಿ ಯಾವ ರೀತಿ ಇದೆ ಅಂತ.
ಪೂಜನ್ನ ಇವಾಗ ಇಲ್ಲಿಗೆ ಬಿಟ್ಟು ಹೊರಡೋಣ ಬನ್ನಿ. ಇವಾಗ ಪೂಜನ್ನ ಅವ್ರ ದೇವಸ್ಥಾನದ ಹತ್ರ ಬಿಟ್ಬಿಟ್ಟು ಇವಾಗ ನಿಮಗೆ ನಾನು ಹೇಳಿದ ದೇವಸ್ಥಾನನ ತೋರಿಸ್ತೀನಿ ಬನ್ನಿ. ಈಗ ಹೋಗೋಣ. ಇವಾಗ ನೋಡಿದ್ರಲ್ಲ ಅದೇ ಎಂಟ್ರೆನ್ಸು. ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ ಯಾವ ರೀತಿ ಇದೆ ದೇವಸ್ಥಾನ. ಈಗ ಸ್ವಲ್ಪ ರೆಡಿ ಮಾಡ್ತಾವ್ರೆ ನೋಡಿ. ಇದೇ ನಮ್ಮ ಅರ್ಕೇಶ್ವರ ದೇವಸ್ಥಾನ, ಹೊಳೆ ಪಕ್ಕ ಇರೋದು. ಬನ್ನಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಹಾಗೆ ಒಂದು ಸುತ್ತ ರೌಂಡ್ ಹಾಕೋಣ. ಇದೆಲ್ಲ ಇವಾಗ ಮಾಡಿರೋದು ನೋಡಿ. ಅದು ಮೇಲ್ಗಡೆ ಸೇತುವೆ ಇದು. ಇವಾಗ ಏನ್ ನೋಡ್ತಾ ಇದ್ದೀರಾ, ಹಿಂದ್ಗಡೆ ಇರೋದೇ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ. ಹೊಳೆ ನೋಡಿ ಈಗ ಯಾವ ರೀತಿ ತುಂಬಿ ಬಂದಿದೆ ನೋಡಿ. ಇಲ್ಲಿ ಹೊಳೆ ಯಾವ ರೀತಿ ತುಂಬಿ ಹರಿತಿದೆ. ಇದು ಸ್ವಲ್ಪ ಈಗ ಬಂದಿರೋದು ನೋಡಿ. ಇಲ್ಲಿ ಎಲ್ಲ ಆಲ್ರೆಡಿ ಬಟ್ಟೆ ಒಗಿತಾವ್ರೆ. ಮಳೆ ಟೈಮಲ್ಲಿ ಈ ರೀತಿ ಎಲ್ಲ ಹೋಗ್ಬಾರ್ದು, ಯಾಕಂದ್ರೆ ಹೊಳೆ ಯಾವಾಗ ಜಾಸ್ತಿ ಆಗುತ್ತೆ ಅನ್ನೋದು ಗೊತ್ತಿರಲ್ಲ. ನೋಡಿ ಇಲ್ಲಿ ಎಲ್ಲ ಯಾವ ರೀತಿ ಹೋಗೋರೆ, ಬಟ್ಟೆ ಒಗಿತಾವ್ರೆ. ಈ ಮಳೆ ಟೈಮು ನಿಧಾನ ನೋಡ್ಕೊಂಡೆಲ್ಲ ಹೋಗ್ಬೇಕು. ನೋಡಿ ಇಲ್ಲಿ ಆಲ್ರೆಡಿ ಒಂದು ದೇವಸ್ಥಾನ ಮುಚ್ಕೊಂಡಿದೆ. ಅಲ್ಲಿ ನೋಡಿ ಇಲ್ಲಿ ಶಿವಲಿಂಗು ಯಾವ ಥರ ಕಾಣಿಸ್ತಿದೆ, ಅರ್ಧ ಕಾಣಿಸ್ತಿದೆ. ಇಲ್ಲಿ ಮೀನು ಹಿಡಿತಾವ್ರೆ ಇವರು ನೋಡಿ. ಇಲ್ಲಿ ಇವಾಗ ರೆಡಿ ಮಾಡ್ತಾರಲ್ಲ ಅದು ತೆಗ್ದಾಕ್ಬಿಟ್ಟವ್ರೆ. ಮೇಲೆ ಗೋಪುರ ರೆಡಿ ಮಾಡ್ತಾವ್ರೆ ಸದ್ಯದಲ್ಲಿ. ಇದ್ರದ್ದು ಪೂರ್ತಿ ವಿವರ ನಿಮಗೆ ಹೇಳ್ತೀನಿ, ಒಂದು ಪೂರ್ತಿ ವಿಡಿಯೋ ಮಾಡ್ತೀವಿ. ದೇವಸ್ಥಾನ ಎಲ್ಲ ರೆಡಿ ಆಗಲಿ. ಏನಕ್ಕಂದರೆ ಇದು ಕುಷ್ಠರೋಗ ವಾಸಿ ಮಾಡಿದಂಥ ದೇವಸ್ಥಾನ, ಸೂರ್ಯ ದೇವ ಕಟ್ಟಿದಂಥ ದೇವಸ್ಥಾನ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಪೂರ್ತಿ ತಿಳ್ಕೊಂಡು ಒಂದು ವಿಡಿಯೋ ಮಾಡ್ತೀನಿ. ಈ ಕಡೆ ಬ್ರಿಡ್ಜ್ ಏನು ನೋಡ್ತಾ ಇದ್ದೀರಾ, ಇದು ಶಿವನ್ನ ಕೂರ್ಸಕ್ಕೆ ಅಂತ ಹೊಸ್ದಾಗಿ ಮಾಡಿರೋಂಥ ಬ್ರಿಡ್ಜು ಇದು. ಇವಾಗ ಪೂರ್ಣ ಆಗಿದೆ. ಆದರೆ ಅಲ್ಲಿಗೆ ಯಾರನ್ನೂ ಬಿಡ್ತಾ ಇಲ್ಲ, ಯಾಕಂದರೆ ಅಪಾಯ ಇರೋದ್ರಿಂದ ಅಲ್ಲಿಗೆ ಯಾರನ್ನೂ ಬಿಡಲ್ಲ. ಮೇಲಿಂದ ಬಿದ್ದು ಈಜೊಡೆಯೋದು ಎಲ್ಲ ಮಾಡ್ತಿದ್ರು ಅಂತ ಈಗ ಬಿಡ್ತಾ ಇಲ್ಲ. ಮಾಡಿರೋದು ಒಳ್ಳೆಯದು. ಆದ್ರೂ ಈ ಥರ ಮಾಡವ್ರೆ, ಆದ್ರೂ ನೆಗ್ದಿ ಹೋಗ್ತಾರೆ. ಸದ್ಯಕ್ಕೆ ಇವತ್ತು ಯಾರೂ ಇಲ್ಲ. ಆದರೂ ಹೊಳೆ ಬಂದಾಗ ಈ ರೀತಿ ಹೋಗ್ಬಾರ್ದು. ನೋಡಿ ಇಲ್ಲಿ ಇವಾಗ ಏನು ನೋಡ್ತಾ ಇದ್ದೀರಾ, ಇದೇ ಮುಂದೆ ಇರೋವಂಥ ಆರ್ಚು ನೋಡಿ ಯಾವ ರೀತಿ ಸಕ್ಕತ್ತಾಗಿದೆ. ಸಾವಿರ ವರ್ಷ ಇತಿಹಾಸ ಇರೋವಂಥ ಈ ದೇವಸ್ಥಾನ ಹೊಳೆ ಪಕ್ಕದಲ್ಲೇ ಇರೋವಂಥದ್ದು.
ಬನ್ನಿ ಇವಾಗ ಒಳಗಡೆ ಹೋಗೋಣ, ನೋಡೋಣ ಏನೇನಿದೆ, ಎಲ್ಲ ತೆಗ್ದಾಕೋರ ಏನು ಅಂತ. ನೋಡಿ, ಇಲ್ಲಿ ಸ್ಕ್ಯಾನ್ ಮಾಡಿದ್ರೆ ನಮ್ಮ ದೇವಸ್ಥಾನದ್ದು ಪ್ರತಿಯೊಂದು ತಿಳಿಸುತ್ತೆ ಇದು. ನೋಡಿ ನೋಡಿ ಮುಂದೆ ಬಸವಣ್ಣ, ಇಲ್ಲಿ ಗಣಪತಿ ಇದೆ. ಇಲ್ಲಿ ನೋಡಿ, ಇಲ್ಲಿ ಮದುವೆ ಮಾಡೋರು ಇನ್ನೂರೈವತ್ತು ಐನೂರು ರೂಪಾಯಿ ಸುಂಕ ಕಟ್ಟಿ ಇಲ್ಲಿ ಮದುವೆ ಮಾಡ್ಕೋಬೋದು. ಅಂದರೆ ಇವರೇ ನಿಂತು ಮದುವೆ ಮಾಡಿಸೋಂಥದ್ದು. ನೋಡಿ, ಇದೆಲ್ಲ ಪೂರ್ತಿ ಓದ್ಕೊಳ್ಳಿ ಇದನ್ನು. ಇವಾಗ ಎಲ್ಲ ಕಾಮಗಾರಿ ನಡೀತಾ ಇದೆ. ನೋಡಿ ಇಲ್ಲಿ ಯಾವ ರೀತಿ ಒಳಗಡೆ ಎಲ್ಲ ಕ್ರೈನ್ ಇದೆ. ಇವಾಗ ರಿಪೇರಿ ಮಾಡ್ತವ್ರೆ, ನೋಡೋಣ. ಆದಷ್ಟು ಬೇಗ ಇದು ಮುಗಿದ್ರೆ ನಿಮಗೆ ಒಂದು ಸಂಪೂರ್ಣ ವಿವರ ಕೊಡೋಕೆ ಚೆನ್ನಾಗಿರುತ್ತೆ ಇದು. ನೋಡಿ, ಇಲ್ಲಿಂದನೇ ಕೈ ಮುಕ್ಕಳಿ, ಅಲ್ಲಿಗೆ ಹೋಗೋಕೆ ಎಂಟ್ರಿ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಯಾವ ರೀತಿ ಕಲ್ಲೆಲ್ಲ ಹಾಕ್ಬಿಟ್ಟವ್ರೆ. ಇಲ್ಲಿ ನೋಡಿ, ಎಂಟ್ರಿ ಇಲ್ಲ ಅಲ್ಲಿಗೆ. ಇಲ್ಲಿಂದನೇ ಕೈ ಮುಕ್ಕಬೇಕು ನೀವು. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಬಂದು ನಿಮಗೆ ದೇವಸ್ಥಾನದ ಗೋಪುರ ಹೊಸದಾಗಿ ನಿರ್ಮಾಣ ಮಾಡ್ತಾ ಇರೋ ಅಂಥದ್ದು ಇದು. ಇವಾಗ ಇದೇನು ಇವಾಗ ನೋಡ್ತಾ ಇದ್ದೀರಾ, ಇದು ಪಕ್ಕದಲ್ಲಿರೋದು ಮೀನಾಕ್ಷಮ್ಮ ದೇವಸ್ಥಾನ. ಇದು ಇದು ಇವಾಗ ಹೊಸದಾಗಿ ಮಾಡಿರೋ ಅಂಥದ್ದು. ಈ ದೇವಸ್ಥಾನ ನೋಡಿ ಮೀನಾಕ್ಷಮ್ಮ ಯಾವ ರೀತಿ ಕಾಣಿಸ್ತಿದೆ. ಇದು ಇವಾಗ ಎಲ್ಲ ತೆಗ್ದಾಕಿದ್ದಾರೆ, ಜೀರ್ಣೋದ್ಧಾರ ಮಾಡ್ತಾ ಇರೋದ್ರಿಂದ. ನೋಡಿ ಈಗ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇದು ಪೂರ್ತಿ ಎಲ್ಲ ಆದಮೇಲೆ ನಿಮಗೆ ಸಂಪೂರ್ಣ ವಿವರ ಸಿಗುತ್ತೆ. ಇವಾಗ ನೋಡಿ ಇಲ್ಲಿ ಏನು ನೋಡ್ತಾ ಇದ್ದೀವಿ, ಕ್ರೈನ್ ಬಂದು ಎಲ್ಲ ರೆಡಿ ಮಾಡ್ತಾವ್ರೆ. ಮೇಲ್ಗಡೆ ಕಲ್ಲನ್ನೆಲ್ಲ ಕೂರಿಸ್ತಾ ಇದ್ದಾರೆ. ಸೇಮ್ ಮೊದ್ಲೆಂಗಿತ್ತು ಅದೇ ರೀತಿ ಮಾಡೋಕ್ಕೆ ಅಂತ ರೆಡಿ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಈ ದೇವಸ್ಥಾನನ. ಇವಾಗ ಸಾವಿರ ವರ್ಷದ ಹಳೇದು ಅಂದಮೇಲೆ ಮಾಡಲೇಬೇಕಲ್ವ. ನೋಡಿ ಯಾವ ರೀತಿ ತುಂಬ ಚೆನ್ನಾಗಿದೆ ಈಗ. ನೋಡಿ, ಇದು ಸೇತುವೆ ಮೇಲಿಂದ ಯಾವ ರೀತಿ ನಮ್ಮ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಆದಷ್ಟು ಬೇಗ ಜೀರ್ಣೋದ್ಧಾರ ನಡೀತಾ ಇದೆ, ಬೇಗ ನಡೆದು ಜಾತ್ರೆ ನಡೀಲಿ ಅಂತ ಕೇಳ್ಕೊತೀನಿ ಅರ್ಕೇಶ್ವರ ಸ್ವಾಮಿಲಿ. ನೋಡಿ ನೋಡಿ ಇದು ಮೇಲಿಂದ ಯಾವ ರೀತಿ ಕಾಣಿಸುತ್ತೆ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಇನ್ನು ಸ್ವಲ್ಪ ಇರೋದಷ್ಟೇನೆ, ಆದಷ್ಟು ಬೇಗ ಮುಕ್ತಾಯಗೊಳ್ತದೆ. ನಮ್ಮ ಶಾಸಕರು ಆದಷ್ಟು ಬೇಗ ಮುಗಿಸ್ತಾ ಇದ್ದಾರೆ ಕೆಲಸನ. ನೋಡಿ ಇಲ್ಲಿ ಮೇಲಿಂದ ಯಾವ ರೀತಿ ನೀರು ಹರ್ಕೊ ಬರ್ತಾ ಇರೋದು ಕಾಣಿಸ್ತದೆ. ಈ ದೇವಸ್ಥಾನ ಮುಳುಗೋಗೋದಂತೂ ಸಾಧ್ಯ ಇರುತ್ತೆ. ಏನಕ್ಕಪ್ಪ ಅಂದರೆ ಫುಲ್ ಅಷ್ಟು ನೀರು ಬಂದಿರುತ್ತೆ. ತೋರಿಸ್ತೀನಿ. ಈಗಾಗಲೇ ಮಳೆಗಾಲ ಸ್ಟಾರ್ಟೇ ಆಗ್ಬಿಟ್ಟೈತೆ, ನೀರು ಬರ್ತಾನೆ ಇದೆ. ಮೊದಲು ಫುಲ್ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು ನೋಡಿ. ಇದೇನು ನೋಡ್ತಾ ಇದ್ದೀರಾ, ಇದು ಹಾಸನಕ್ಕೆ ಹೋಗೋವಂಥ ಹೈವೇ, ಅದ್ರ ಮೇಲೆ ಇರೋದು ಇದು ಬ್ರಿಡ್ಜು. ಈ ಕಡೆ ಕೆ ಆರ್ ನಗರಕ್ಕೆ ಹೋಗುತ್ತೆ ಇದು ರೈಲ್ವೆ ಟ್ರ್ಯಾಕ್ ಇದು. ಇವಾಗ ನಿಮಗೆ ಇನ್ನೊಂದು ದೇವಸ್ಥಾನ ತೋರಿಸ್ತೀನಿ, ಆಂಜನೇಯಂದು. ಬನ್ನಿ, ಅದು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಅದು ತುಂಬ ಚೆನ್ನಾಗಿದೆ, ಅದು ಹೊಳೆ ಪಕ್ಕದಲ್ಲೇ ಇರೋದು. ಬನ್ನಿ ಇವಾಗ ನೋಡ್ಕೊ ಬರೋಣ.
ನೋಡಿ, ಇಲ್ಲೂ ಒಂದು ಹಳೆಯ ದೇವಸ್ಥಾನ ಇದೆ, ಪುರಾತನ ದೇವಸ್ಥಾನ, ಕ್ಲೋಸ್ ಆಗ್ಬಿಟ್ಟಿದೆ ಇದು. ನಮ್ಮ ಕೆ ಆರ್ ನಗರದಲ್ಲಿ ಹುಡುಕ್ತೀನಿ ಅಂದರೆ ಎಷ್ಟು ದೇವಸ್ಥಾನಗಳು ಸಿಗುತ್ತೆ ನೋಡಿ. ನಾನು ಹೇಳೋದ್ನಲ್ಲ, ಹೊಳೆ ಪಕ್ಕ ಇರೋ ಅಂಥದ್ದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೇನೆ. ಬನ್ನಿ, ಅಲ್ಲಿಗೆ ಹೋಗ್ತೀನಿ ಕರ್ಕೊಂಡು. ಮತ್ತು ಇದೇ ನೋಡಿ ರೈಲ್ವೆ ಟ್ರ್ಯಾಕು ಮೇಲ್ಗಡೆ. ಯಾರು ಹೋಗೋಕ್ಕಂತೂ ಹೋಗಬೇಡಿ ಮೇಲೆ, ಯಾವಾಗ ಟ್ರೈನ್ ಬರುತ್ತೆ ಅಂತ ಗೊತ್ತಾಗಲ್ಲ, ನೀವು ಯಾವುದೋ ಗ್ಯಾನ್ದಲ್ಲಿರ್ತೀರಿ. ಎಲ್ಲ ಹುಷಾರಿಂದ ಹೋಗಬೇಕು. ಇಲ್ಲಿ ರೈಲ್ವೆಗೆ ಏನೋ ರೆಡಿ ಮಾಡ್ತಾವ್ರೆ, ಎಲ್ಲ ಕೆಲಸಕ್ಕೆ ರೆಡಿ ಮಾಡ್ಕೋತಾವ್ರೆ ಇಲ್ಲೂ. ಇವಾಗ ಏನು ನೋಡ್ತಾ ಇದ್ರು ರಾಮಾಂಜನೇಯ ದೇವಸ್ಥಾನ ನೋಡಿ ಯಾವ ರೀತಿ ಇದೆ. ಚಿಕ್ಕದಾದ್ರೂ ತುಂಬ ನೀಟಾಗಿ ದೇವಸ್ಥಾನ ಇದೆ ಇದು. ಇದು ಈ ಕಡೆ ಹೋದರೆ ಇಲ್ಲಿ ಹೊಳೆ ಕಾಣಿಸುತ್ತೆ. ಇದೆ ನೋಡಿ ನಮ್ಮ ಆಂಜನೇಯ ಸ್ವಾಮಿ. ಎಲ್ಲರೂ ಇಲ್ಲಿಂದನೇ ಕೈ ಮುಕ್ಕಳಿ. ನೋಡಿ ಯಾವ ರೀತಿ ಇದೆ, ತುಂಬ ಚೆನ್ನಾಗಿ ಇದೆ ಈ ದೇವಸ್ಥಾನನೂ. ಇದು ಹೊಳೆ ಪಕ್ಕನೇ ಸಿಗುತ್ತೆ, ಮೇಲ್ಗಡೆ ರೈಲ್ವೆ ಟ್ರ್ಯಾಕ್ ಇರುತ್ತೆ, ಕೆಳಗಡೆ ದೇವಸ್ಥಾನ ಸಿಗುತ್ತೆ ಇದು. ನೋಡಿ ಇವತ್ತು ಕ್ಲೋಸ್ ಆಗಿಬಿಟ್ಟಿತ್ತು ದೇವಸ್ಥಾನ. ನೋಡಿ ಇದು ಮೇಲ್ಗಡೆ ಯಾವ ರೀತಿ ಇದೆ, ಆಂಜನೇಯ ಯಾವ ರೀತಿ ಕೂರಿಸಿದ್ದಾರೆ ಅಂತ. ಇದು ಸುತ್ತ ಇರೋವಂಥ ವ್ಯೂ ಪಾಯಿಂಟು. ಇವಾಗ ಏನು ನೋಡ್ತಾ ಇದ್ದೀರಾ, ಇಲ್ಲಿ ಬಂದು ಪಕ್ಕದಲ್ಲೇ ಇಲ್ಲಿ ನೋಡಿ, ಇಲ್ಲಿ ಕಾವೇರಿ ನದಿ ಅಲ್ಲೇ ಇರೋದು. ಮೇಲ್ಗಡೆ ರೈಲ್ವೆ ಟ್ರ್ಯಾಕು, ಇನ್ನು ಸುತ್ತ ಚೆನ್ನಾಗಿದೆ ಜಾಗ. ಪಕ್ಕದಲ್ಲಿ ಹೈವೇ ಇದೆ. ಈ ಕಡೆ ನೋಡಿ ಇಲ್ಲಿ ಕಾಣಿಸ್ತಾ ಐತಲ್ಲ, ಇದು ಹೈವೇ ಪಕ್ಕದ್ದು, ಇದು ರೈಲ್ವೆ ಟ್ರ್ಯಾಕು. ಈ ಕಡೆ ಬಂತು ಅಂದರೆ ಸೈಡಲ್ಲಿ ಜಾಗ ಇದೆ, ಅಲ್ಲಿಂದ ಬಂತು ಅಂದರೆ ದೇವಸ್ಥಾನ ಸಿಗುತ್ತೆ. ಒಮ್ಮೆ ಇಲ್ಲಿ ಬಂದು ಭೇಟಿ ನೀಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ಇವಾಗ ನೋಡಿದ್ರಲ್ಲ, ಇದೇ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಯಾವ ರೀತಿ ವ್ಯೂ ಪಾಯಿಂಟ್ ಇದೆ ಅಂತ ನೋಡಿ, ತುಂಬ ಚೆನ್ನಾಗಿದೆ. ಯಾರಾದರೂ ನಮ್ಮ ಕೆ ಆರ್ ನಗರ ಹೋಗ್ಬೇಕಾದ್ರೆ ಹಾಸನಕ್ಕೆ ಹೋಗೋ ರೋಡಲ್ಲಿ ಈ ದೇವಸ್ಥಾನಕ್ಕೊಮ್ಮೆ ಭೇಟಿ ನೀಡಿ. ಇನ್ನು ನಮ್ಮ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ ಈಗ ಸುಮಾರು ಕೆಲಸ ಕಾರ್ಯ ಮುಗ್ದಿದೆ, ಇನ್ನೂ ಸ್ವಲ್ಪ ಇದೆ, ಅದು ಆದಷ್ಟು ಬೇಗ ಮುಗಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಮುಗ್ದಷ್ಟು ಜಾತ್ರೆ ಪ್ರಾರಂಭ ಮಾಡ್ತಾರೆ. ಈಗ ಆಲ್ರೆಡಿ ಹೊಳೆ ಬರ್ತಾ ಇರೋ ಕಾರಣ ಜನಗಳು ಮತ್ತು ಯಾರೂ ನೀರಿಗೆ ಇಳಿಯೋಕೆ ಹೋಗಬೇಡಿ ಹೊಳೆ ಪಕ್ಕದಲ್ಲಿ ಜಾಸ್ತಿ, ಬಟ್ಟೆ ಗಿಟ್ಟೆ ಸೆಣೆಯೋಕ್ಕೆ ಯಾವಾಗ ನೀರು ಜಾಸ್ತಿ ಆಗುತ್ತೆ ಅಂತ ಗೊತ್ತಿರಲ್ಲ. ಅಕಸ್ಮಾತ್ ಹೋದಾಗ ಒಬ್ಬರೇ ಹೋಗಿರ್ತೀರಿ, ಜ ಮಿಸ್ಸಾಗಿ ಜಾರ್ಗೀರ್ ಬಿದ್ದರೆ ಯಾರೂ ಇದು ಮಾಡೋಕ್ಕಾಗಲ್ಲ, ಅದು ಕೊಚ್ಕೊಂಡೋಗ್ಬಿಡುತ್ತೆ. ಎಲ್ಲ ಆದಷ್ಟು ಮುನ್ನೆಚ್ಚರಿಕೆ ಕ್ರಮವಾಗಿ ಇರಿ. ಯಾರೂ ಸದಾ ನೀರು ಇಳಿಯೋಕ್ಕಂತೂ ಹೋಗಲೇಬೇಡಿ, ಮೀನು ಗೀನು ಹಿಡಿಯೋಕ್ಕಂತೂ. ಯಾವಾಗ ನೀರು ಜಾಸ್ತಿ ಆಗುತ್ತೆ ಅಂತ ಗೊತ್ತಿರಲ್ಲ, ಹೊಳೆ ಯಾವಾಗ ಬರುತ್ತೆ ಜಾಸ್ತಿ ಅಂತ. ಇವಾಗ ಹೊರಡೋಣ ಬನ್ನಿ. ಈಗ ಇನ್ನೊಂದು ದೇವಸ್ಥಾನ ಇದೆ, ಸಾಯಿ ಟೆಂಪಲ್ ಅಂತ, ನೋಡೋಣ. ಅದು ತೆಗ್ದಿದ್ರೆ ತೋರಿಸ್ತೀನಿ, ಇಲ್ಲ ಅಂದರೆ ಹಾಗೆ ಹೋಗೋಣ. ಅದು ಸುಧಾ ನಮಗೆ ಹೈವೇಲೇ ಸಿಗುತ್ತೆ, ಬನ್ನಿ ನೋಡ್ಕೊಂಡು ಹೋಗೋಣ. ಇವಾಗ ಏನು ನೋಡ್ತಾರೆ, ಇದು ಹಾಸನಕ್ಕೆ ಹೋಗೋದು ಮತ್ತು ಈ ಕಡೆ ಮೈಸೂರಿಗೆ ಹೋಗೋ ಅಂಥ ಹೈವೇ. ಆ ಹೈವೇಲೇ ಈ ಸಾಯಿಬಾಬಾ ದೇವಸ್ಥಾನ ಇರೋದು ನೋಡಿ. ಇವಾಗ ಇವಾಗ ಹೇಳೋದ್ನಲ್ಲ ಸಾಯಿ ಟೆಂಪಲ್ ಅಂತ ಇದೇನೆ ಅದು. ನೋಡಿ ಯಾವ ರೀತಿ ಸಖತ್ತಾಗಿ ಮಾಡಿದ್ದಾರೆ. ಇದು ಸ್ಕೂಲ್ದು, ಇದು ಟೆಂಪಲ್ಲು ನೋಡಿ, ಇದು ಸ್ಕೂಲು. ಇಲ್ಲೇ ನೋಡಿ ಟೆಂಪಲ್ ಯಾವ ರೀತಿ ಇದೆ ಅಂತ ಬನ್ನಿ ತೋರಿಸ್ತೀನಿ ಈಗ ಒಳ- ನೋಡಿ ಈಗ ಯಾವ ರೀತಿ ಕಾಣಿಸ್ತಿದೆ ಬಾಬಾ. ತುಂಬ ಅಂದರೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನನ.
ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀನಿ. ಆಲ್ರೆಡಿ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ ನಮ್ಮ ಕಡೆ. ನೋಡಿ, ಭತ್ತನೆಲ್ಲ ಇದು ಮಾಡಾಕ್ಬಿಟ್ಟವ್ರೆ ಆಲ್ರೆಡಿ ಹಾಕಿ. ಏನು ಕುಯ್ಲಿಗೆ ಬಂದ್ಬಿಟ್ಟೈತೆ ಈ ಕಡೆ. ನಮ್ಮ ಕಡೆ ನೋಡಿ, ಎರಡನೇ ಬೆಳೆ ಬೆಳೆದೇ ಬಿಟ್ಟವ್ರೆ ಭತ್ತನ. ಇದು ನಮ್ಮ ಕೆ ಆರ್ ನಗರ ರೈಲ್ವೆ ಸ್ಟೇಷನ್ ನೋಡಿ. ಈಗಾಗಲೇ ಇನ್ನೊಂದು ಪ್ಲಾಟ್ಫಾರ್ಮ್ ರೆಡಿ ಆಗ್ಬಿಟ್ಟೈತೆ ಆಲ್ರೆಡಿ. ಎಲ್ಲ ರೆಡಿ ಮಾಡ್ಕೊತಾರೆ ನೋಡಿ. ಇನ್ನೂ ಒಂದು ಸ್ವಲ್ಪ ಆಗಬೇಕು, ಅದನ್ನು ಕಾರ್ಯ ನಡೀತಾ ಇದೆ. ಇಲ್ಲೇ ನೋಡಿ, ಪಕ್ಕದಲ್ಲಿ ಯಾವ ರೀತಿ ಹೊಳೆ ಇದೆ. ಇದೇ ರೈಲ್ವೆ ಸ್ಟೇಷನ್ನು. ಫೈನಲ್ ಆಗಿ ಹಾಸ್ಪಿಟ್ಲ್ ಹತ್ರ ರೀಚ್ ಆಯಿತು. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಮತ್ತು ನಮ್ಮ ದೇವಸ್ಥಾನದ ಬಗ್ಗೆ ಇಷ್ಟ ಆಗಿದ್ರೆ ಒಂದು ಲೈಕು, ಶೇರು, ಕಮೆಂಟು ಮಾಡಿ. ಹೇಗಿದೆ ಅನ್ನೋದನ್ನ ತಿಳಿಸಿ.